ನಿಮ್ಮ ಮೊದಲ ಪ್ರಶ್ನೆ, ಖಾಲಿ ಹೊಟ್ಟೆಯಲ್ಲಿ ಶುಂಠಿ ರಸ ಕುಡಿದರೆ ಯಾವ ಕಾಯಿಲೆಗೆ ಅನುಕೂಲವಾಗುತ್ತದೆ? ಆಪ್ಷನ್ಸ್ ಎ ಕ್ಯಾನ್ಸರ್, ಬಿ ಹೃದಯದ ಸಮಸ್ಯೆ, ಸಿ ಶುಗರ್ ಮತ್ತು ಡಿ TB. ಸರಿಯಾದ ಉತ್ತರ ಆಪ್ಷನ್ ಸಿ ಶುಗರ್ ಅಥವಾ ಮಧುಮೇಹ. ಖಾಲಿ ಹೊಟ್ಟೆಯಲ್ಲಿ ಶುಂಠಿ ರಸವನ್ನು 2 ದಿನಕ್ಕೆ ಒಮ್ಮೆಯಾದರೂ ಕುಡಿಯುವುದರಿಂದ ಶುಗರ್ ಅಥವಾ ಮಧುಮೇಹದ ಸಮಸ್ಯೆ ಕಡಿಮೆಯಾಗಲು ಅದು ತುಂಬ ಅನುಕೂಲವಾಗುತ್ತದೆ. ಪ್ರಶ್ನೆ 2, ತಾಳೆಕಾಯಿ ಅಥವಾ ವಾಳೆತೊಳೆ ತಿನ್ನುವುದರಿಂದ ಯಾವ ಅಂಗಕ್ಕೆ ಪ್ರಯೋಜನ ಆಗುತ್ತದೆ? ಆಪ್ಷನ್ಸ್ ಎ ಲಿವರ್, ಬಿ ಮೆದುಳು, ಸಿ ಹೃದಯ ಮತ್ತು ಡಿ ಜಠರ. ಸರಿಯಾದ ಉತ್ತರ ಆಪ್ಷನ್ ಎ ಲಿವರ್. ವಾಳೆತೊಳೆಯನ್ನು ತಿನ್ನುವುದರಿಂದ ಲಿವರ್ಗೆ ತುಂಬ ಪ್ರಯೋಜನವಾಗುತ್ತದೆ. ಪ್ರಶ್ನೆ 3, ಎಷ್ಟು ದಿನಗಳಾದ ನಂತರ ರಕ್ತದಾನ ಮಾಡುವುದು ಒಳ್ಳೆಯದು? ಆಪ್ಷನ್ಸ್ ಎ 45 ದಿನ, ಬಿ 60 ದಿನ, ಸಿ 30 ದಿನ ಮತ್ತು ಡಿ 90 ದಿನ. ಸರಿಯಾದ ಉತ್ತರ ಆಪ್ಷನ್ ಬಿ 60 ದಿನ. ಒಮ್ಮೆ ರಕ್ತದಾನ ಮಾಡಿದ ನಂತರ 60 ದಿನಗಳ ನಂತರವೇ ರಕ್ತದಾನ ಮಾಡುವುದು ಅವರ ದೇಹಕ್ಕೆ ತುಂಬ ಒಳ್ಳೆಯದು. ಪ್ರಶ್ನೆ 4, ದೀರ್ಘ ಪ್ರಯಾಣಿಸುವಾಗ ವಾಂತಿಯಾಗದಿರಲು ಯಾವ ವಸ್ತು ಉಪಯೋಗಿಸಬೇಕು? ಆಪ್ಷನ್ಸ್ ಎ ನಿಂಬೆಹಣ್ಣು, ಬಿ ಲವಂಗ, ಸಿ ನೀರು ಮತ್ತು ಡಿ ನೆಲ್ಲಿಕಾಯಿ. ಸರಿಯಾದ ಉತ್ತರ ಆಪ್ಷನ್ ಎ ನಿಂಬೆಹಣ್ಣು. ದೀರ್ಘಕಾಲ ಪ್ರಯಾಣಿಸುವಾಗ ನಿಂಬೆಹಣ್ಣನ್ನು ಜೊತೆಯಲ್ಲಿ ಇರಿಸಿಕೊಳ್ಳುವುದು ತುಂಬ ಒಳ್ಳೆಯದು. ಪ್ರಶ್ನೆ 5, ಡೋಲೋ 650 ಮಾತ್ರೆಯನ್ನು ಪ್ರತಿದಿನ ಬಳಸುವುದರಿಂದ ಯಾವ ಅಂಗಾಂಗ ಹಾಳಾಗುತ್ತದೆ? ಆಪ್ಷನ್ಸ್ ಎ ಜಠರ, ಬಿ ಹೃದಯ, ಸಿ ಕರುಳು ಮತ್ತು ಡಿ ಮೂತ್ರಪಿಂಡ. ಸರಿಯಾದ ಉತ್ತರ ಆಪ್ಷನ್ ಡಿ ಮೂತ್ರಪಿಂಡ. ಡೋಲೋ 650 ಮಾತ್ರೆಯನ್ನು ಪ್ರತಿದಿನ ತೆಗೆದುಕೊಳ್ಳುತ್ತಿದ್ದರೆ ಅವರಲ್ಲಿನ ಮೂತ್ರಪಿಂಡ ಬೇಗ ಹಾಳಾಗುತ್ತದೆ. ಪ್ರಶ್ನೆ 6, ಚಳಿಗಾಲದಲ್ಲಿ ತ್ವಚೆಯನ್ನು ತೇವವಾಗಿಡಲು ಯಾವ ಎಣ್ಣೆಯನ್ನು ಬಳಸಲಾಗುತ್ತದೆ? ಆಪ್ಷನ್ಸ್ ಎ ಪೆಟ್ರೋಲ್, ಬಿ ಹಾಲಿನ ಕೆನೆ, ಸಿ ತೆಂಗಿನ ಎಣ್ಣೆ ಮತ್ತು ಡಿ ಮೊಸರು.
ಸರಿಯಾದ ಉತ್ತರ ಆಪ್ಷನ್ ಸಿ ತೆಂಗಿನ ಎಣ್ಣೆ. ಚಳಿಗಾಲದಲ್ಲಿ ತೆಂಗಿನ ಎಣ್ಣೆಯನ್ನು ತ್ವಚೆಗೆ ಹಚ್ಚುವುದರಿಂದ ಅದು ತ್ವಚೆಯನ್ನು ತೇವವಾಗಿಡಲು ಸಹಕಾರಿಯಾಗುತ್ತದೆ. ಪ್ರಶ್ನೆ 7: ರೋಮ್ಯಾನ್ಸ್ ಚಿತ್ರ ಮಾಡುವಾಗ ಹೇಗೆ ತಮ್ಮನ್ನು ನಿಯಂತ್ರಣ ಮಾಡಿಕೊಳ್ಳುತ್ತಾರೆ? ಆಪ್ಷನ್ಸ್: ಎ ಯೋಗಾಸನದಿಂದ, ಬಿ ಸಂಭೋಗದಿಂದ, ಸಿ ಹಸ್ತಮೈಥುನದಿಂದ ಮತ್ತು ಡಿ ಮಾತ್ರೆಗಳಿಂದ. ಸರಿಯಾದ ಉತ್ತರ ಆಪ್ಷನ್ ಡಿ ಮಾತ್ರೆಗಳಿಂದ. ರೊಮ್ಯಾನ್ಸ್ ಚಿತ್ರ ಮಾಡುವ ಮೊದಲು ಮಾತ್ರೆಗಳನ್ನು ತೆಗೆದುಕೊಂಡು ತಮ್ಮ ಉದ್ರೇಕವನ್ನು ನಿಯಂತ್ರಣದಲ್ಲಿ ಇರಿಸಿಕೊಳ್ಳುತ್ತಾರೆ. ಪ್ರಶ್ನೆ 8: ಅಣಬೆಯಿಂದ ಮಾಡಿದ ಪದಾರ್ಥ ತಿನ್ನುವುದರಿಂದ ಯಾವ ಉಪಯೋಗವಾಗುತ್ತದೆ? ಆಪ್ಷನ್ಸ್: ಎ ಜೀರ್ಣಕ್ರಿಯೆ, ಬಿ ಕೊಲೆಸ್ಟ್ರಾಲ್ ಕಡಿಮೆ, ಸಿ ಬುದ್ಧಿ ಹೆಚ್ಚಾಗುವಿಕೆ ಮತ್ತು ಡಿ ಹೆಚ್ಚು ಬೆಳವಣಿಗೆ. ಸರಿಯಾದ ಉತ್ತರ ಆಪ್ಷನ್ ಬಿ ಕೊಲೆಸ್ಟ್ರಾಲ್ ಕಡಿಮೆಯಾಗುತ್ತದೆ. ಅಣಬೆಯನ್ನು ತಿಂಗಳಿಗೆ 2 ಬಾರಿಯಾದರೂ ತಿನ್ನುವುದರಿಂದ ತಮ್ಮಲ್ಲಿನ ಕೊಲೆಸ್ಟ್ರಾಲ್ ಕಡಿಮೆಯಾಗಲು ತುಂಬ ಸಹಕಾರಿಯಾಗುತ್ತದೆ. ಪ್ರಶ್ನೆ 9: ಯಾವ ತಿನಿಸು ಚರ್ಮದ ಸೌಂದರ್ಯ ಹೆಚ್ಚಿಸುತ್ತದೆ? ಆಪ್ಷನ್ಸ್: ಎ ಮೀನು, ಬಿ ತರಕಾರಿ, ಸಿ ಮಾಂಸ ಮತ್ತು ಡಿ ಹಣ್ಣುಗಳು. ಸರಿಯಾದ ಉತ್ತರ ಆಪ್ಷನ್ ಡಿ ಹಣ್ಣುಗಳು. ಪ್ರತಿದಿನ ಒಂದಲ್ಲ ಒಂದು ರೀತಿಯಾದ ಹಣ್ಣುಗಳನ್ನು ತಿನ್ನುವುದರಿಂದ ಚರ್ಮದ ಸೌಂದರ್ಯ ಹೆಚ್ಚಿಸಲು ಅದು ತುಂಬ ಸಹಕಾರಿಯಾಗುತ್ತದೆ. ಪ್ರಶ್ನೆ 10: ಕಿಡ್ನಿ ಸಮಸ್ಯೆ ಇರುವವರು ಯಾವ ಪಾನೀಯ ಕುಡಿದರೆ ಒಳ್ಳೆಯದು? ಆಪ್ಷನ್ಸ್: ಎ ತೆಂಗಿನ ನೀರು, ಬಿ ಮೋಸಂಬಿ, ಸಿ ಮೊಸರು ಮತ್ತು ಡಿ ನಿಂಬೆ ರಸ. ಸರಿಯಾದ ಉತ್ತರ ಆಪ್ಷನ್ ಎ ತೆಂಗಿನ ನೀರು. ಕಿಡ್ನಿ ಸಮಸ್ಯೆ ಇರುವವರು 3 ದಿನಕ್ಕೆ ಒಮ್ಮೆ ತೆಂಗಿನ ನೀರನ್ನು ಕುಡಿಯುವುದರಿಂದ ಆ ಕಿಡ್ನಿ ಸಮಸ್ಯೆ ಕಡಿಮೆಯಾಗಲು ತುಂಬ ಸಹಕಾರಿಯಾಗುತ್ತದೆ.